Agni, forever on fire.
Kaun Banega ಕರೋಡ್ಪತಿಯಲ್ಲಿ 50 ಲಕ್ಷ ರೂಪಾಯಿ ಗೆದ್ದಿದ್ದಂಥ ಬಾಗಲಕೋಟೆಯ ಯುವಕ, ಮಹಾಲಿಂಗಪುರದ ಯುವಕ ರಂಜಾನ್ ಮಲಿಕ್ ಸಾಬ್ ಪೀರ್ಜಾದೆ ಎಂಬಾತ ಬಾಲಿವುಡ್ನ ಬಿಗ್ ಬಿ ಅಮಿತಾಬ್ ಬಚ್ಚನ್ ನಡೆಸಿಕೊಡುವಂಥ ಕಾರ್ಯಕ್ರಮ ಅದು Kaun Banega Crorepati ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 1 ಕೋಟಿ ಪ್ರಶ್ನೆಗೆ ಉತ್ತರಿಸಿದೆ ಹಿಂದೆ ಸರಿದು 50 ಲಕ್ಷ ಗೆದ್ದಿದ್ದಾನೆ ಬಡ ಯುವಕ. ತಂದೆ ಮಲಿಕ್ ಸಾಬ್ ಗ್ಯಾಸ್ ವೆಲ್ಡರ್ ಆಗಿ ಕೆಲಸ ಮಾಡ್ತಾರೆ. ತಂದೆಗೆ ಮಗನೂ ಕೂಡ ಸಾಥ್ ಕೊಡ್ತಾರೆ. ವಾಚ್ಮನ್ ಕೆಲಸ ಮಾಡಿಯೂ ಕೂಡ ಶಿಕ್ಷಣವನ್ನು ಮುಂದುವರಿಸಿದ್ದಂಥ ಯುವಕ ಈತ. bagalkote ಜಿಲ್ಲೆ ಮಹಾಲಿಂಗಪುರದ ಸಿಪಿ ಸಂಸ್ಥೆಯ KLE ಕಾಲೇಜಿನಲ್ಲಿ BA ಪದವಿಯನ್ನು ಮುಗಿಸಿದ್ದ. ಧಾರವಾಡದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯನ್ನು ನಡೆಸಿದ್ದ ಯುವಕ. ಕೌನ್ ಬನೇಗಾ ಕರೋಡ್ಪತಿಯಲ್ಲಿ 50 ಲಕ್ಷ ಗೆದ್ದಿದ್ದಾನೆ ಬಾಗಲಕೋಟೆಯ ಯುವಕ. ಅದೊಂದು ರೀತಿಯ ಸಾಧನೆಯೇ ಸರಿ, ಜೊತೆಗೆ ಅದೊಂದು ಮಾದರಿಯಾಗಿ ನಿಲ್ಲುವಂಥ ಸಾಧನೆ. ಒಬ್ಬ ಬಡ ಕಾರ್ಮಿಕನ ಹೊಟ್ಟೆಯಲ್ಲಿ ಹುಟ್ಟಿ, ಅಂದ್ರೆ ಬಡ ಕಾರ್ಮಿಕನ ಕುಟುಂಬದಲ್ಲಿ ಹುಟ್ಟಿ, ಗ್ಯಾಸ್ ವೆಲ್ಡಿಂಗ್ ಕೆಲಸ ಮಾಡ್ತಾ ಇದ್ದಂಥ ಕುಟುಂಬದಲ್ಲಿ ಜನಿಸಿ ಇಂಥ ದೊಡ್ಡ ಸಾಧನೆಯನ್ನು ಮಾಡಿದ್ದಾನೆ ರಂಜಾನ್ ಮಲಿಕ್ ಸಾಬ್ ಪೀರ್ಜಾದೆ ಅಂತ ಹೇಳಿ. ಕೌನ್ ಬನೇಗಾ ಕೋಟ್ಯಾಧಿಪತಿ, ಕೌನ್ ಬನೇಗಾ ಕರೋಡ್ಪತಿಯಲ್ಲಿ ಭಾಗವಹಿಸಿ ಅಮಿತಾಬ್ ಬಚ್ಚನ್ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರಿಸಿ 50 ಲಕ್ಷ ರೂಪಾಯಿಯನ್ನು ಗೆದ್ದು ತವರಿಗೆ ಮರಳಿದ್ದಾನೆ. ಆತನ ಸಂಭ್ರಮ, ಆತನ ಖುಷಿ ನಿಜಕ್ಕೂ ಕೂಡ ನಾವು ನೋಡ್ತಾ ಇದ್ದೇವೆ. ಇಡೀ ಊರು ಜೊತೆಗೆ ಅವರ ಸಂಬಂಧಿಕರು, ಗೆಳೆಯರು ಪ್ರತಿಯೊಬ್ಬರೂ ಕೂಡ ಆತನ ಸಾಧನೆಯನ್ನು ಕೊಂಡಾಡ್ತಾ ಇದ್ದಾರೆ.
हम्म? कहाँ गए उन्हें?
हाँ, घर में।
खवाते।